ಎಣ್ಣೆಯಿಲ್ಲದೆ ಬರೀ ಬತ್ತಿಗೆ ಬೆಂಕಿ ತಾಗಿಸಲು ಬತ್ತಿ ಭಸ್ಮವಾಗಿ ಬೆಳಕು ಒಡನೆ ಮಾಯವಾಯಿತು. ಬತ್ತಿಯಿಲ್ಲದೆ ಬರೀ ಎಣ್ಣೆಗೆ ಬೆಂಕಿ ತಾಗಿಸಲು ಎಣ್ಣೆಗೆ ಬೆಂಕಿ ತಾಗಿದಾಗ ಬೆಳಕು ಕಾಣದಾಯಿತು. ತಾನೇ ಉರಿದು ಬೆಳಕ ಚೆಲ್ಲಿದರೂ ಬೆಳಕು ಬಹುಕಾಲ ಇರಲೆಂದೆನಿಸಿದ ಬತ್ತಿ, ಬೆಳಕು ಕೊಡುವ ಶಕ್ತಿಯಿರುವ ಎಣ್ಣೆಯೊಳು ತಾ ಮಿಂದು ಎರಡೂ ಜೊತೆಗೂಡಿ ಬೆಳಕ ಚೆಲ್ಲುತ್ತಲಿದ್ದವು. ಅವುಗಳ ಒಡನಾಟ ಹೀಗೇ ಸಾಗುತ್ತಲಿರಲು ಬತ್ತಿ ಎಣ್ಣೆಗೆ ಕೇಳಿತು, "ನಾನಿಲ್ಲದಿದ್ದರೆ ನೀ ಹೇಗೆ ಬೆಳಕ ಕೊಡಬಲ್ಲೆ? " ಎಣ್ಣೆ ಬತ್ತಿಗೆ ಮರು ಪ್ರಶ್ನೆ ಹಾಕಿತು. "ನಾನಿಲ್ಲದಿದ್ದರೆ ಕ್ಷಣಮಾತ್ರದಲ್ಲಿ ನೀನು ಭಸ್ಮವಾಗುತ್ತೀಯಲ್ಲ? " ಎಣ್ಣೆ ಬತ್ತಿಯ ನಡುವೆ ಯಾರು ಹೆಚ್ಚು ಎಂಬ ವಾದ ಜರುಗಿರಲು ಇಬ್ಬರೂ ಬೆಂಕಿಯ ಬಳಿ ಹೋಗಿ ಕೇಳಲು ಬೆಂಕಿ ಉತ್ತರಿಸಿತು: "ಜಗತ್ತಿಗೆ ಬೆಳಕ ನೀಡುವಲ್ಲಿ ಯಾರು ಹೆಚ್ಚು ಕಡಿಮೆಯೆಂಬುದಿಲ್ಲ. ಅಂಧಕಾರವ ನೀಗಿ ಬೆಳಕು ಹರಿಯಬೇಕಾದರೆ ಎಲ್ಲರೂ ಕೂಡಿ ಒಬ್ಬರಿಗೊಬ್ಬರು ನಿಸ್ವಾರ್ಥದಿಂದ ಸಹಕರಿಸುತ್ತ ತಮಗೆ ಏನು ಸಾಧ್ಯವೋ ಅದನ್ನು ಆಡದೆ ಮಾಡಿ ಮುಗಿಸಬೇಕು. ಬೆಂಕಿಯಾಗಿ ನಾನು ಕೊಂಚ ಪ್ರಮಾಣದಲ್ಲಿ ಬೆಳಕ ನೀಡುವೆಯಾದರೂ ನಿಮ್ಮಿಬ್ಬರ ಗುಣಗಳು ನನ್ನಲ್ಲಿಲ್ಲವಾಗಿ ನಮ್ಮಿಬ್ಬರಿಗೂ ಅಗತ್ಯವಾದ ಸಹಕಾರ ನೀಡುವ ಮೂಲಕ ನನ್ನ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನಷ್ಟೆ. ಹಾಗೆಯೇ ನಮ್ಮೆಲ್ಲರಿಗೂ ವಾಯುವಿನ ಸಹಕಾರವೂ ದೊಡ್ಡದಲ್ಲವೆ? ನಿಮ್ಮಿಬ್ಬರನ್ನೂ ಹೊತ್ತುಕೊಂಡು ಆಶ್ರಯ ನೀಡುವಲ್ಲಿ ಹಣತೆಯ ಪಾತ್ರವೂ ದೊಡ್ಡದಲ್ಲವೆ? " ಬೆಂಕಿಯ ಮಾತು ಕೇಳಿ ಎಣ್ಣೆ ಬತ್ತಿಗಳಿರುವರೂ ತಮ್ಮ ಇರುವಿಕೆಯ ಸತ್ಯದ ಅರಿವು ಪಡೆದು ಧನ್ಯವೆನಿಸಿದವು. ಸಹಾಯ ಮಾಡಿದೆನೆಂಬ ಅಹಂಕಾರವಾಗಲಿ, ಇನ್ನೊಬ್ಬರ ಸಹಾಯ ಪಡೆಯಬೇಕೆಂಬ ಹಿಂಜರಿಕೆಯಾಗಲಿ, ಕೀಳರಿಮೆಯಾಗಲಿ ಇರದೆ ನಮ್ಮೆಲ್ಲರ ಅಸ್ತಿತ್ವದಲ್ಲಿ ಒಂದೇ ಸಾಮ್ಯತೆ ಇದ್ದು ಒಟ್ಟಾಗಿ ಬದುಕುವ ಕಲೆಯನ್ನ ಕಲಿಯುತ್ತ ಸದಾ ಮುನ್ನಡೆಯುವುದೇ ನಮ್ಮ ಇರುವಿಕೆಯ ಮಹತ್ವ ಎಂದುಕೊಂಡವು.